ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ರಾಜ್ಯದಲ್ಲಾಗ್ತಾ ಇರುವಂತಹ ಅನೇಕ ಘಟನೆಗಳು ಕಾಂಗ್ರೆಸ್ ಸರ್ಕಾರವನ್ನ Hindu ವಿರೋಧಿ ಸರ್ಕಾರ ಅಂತ ಆರೋಪ ಮಾಡೋದಕ್ಕೆ ಮೇನ್ ರೀಸನ್ ಅಂತ ಹೇಳ್ಬಹುದು. ನೀವು ಕೂಡ ಗಮನಿಸಿರ್ತೀರಾ, ಕಳೆದ ಅವಧಿಯ ರೀತಿಯಲ್ಲೇ ಈ ಅವಧಿಯಲ್ಲೂ ಕೂಡ ಅನೇಕ ಧಾರ್ಮಿಕ ವಿಷಯಗಳು ಸರ್ಕಾರಕ್ಕೆ ಒಂದು ರೀತಿ ಸಂಕಷ್ಟ ತಂದೊಡ್ತಾ ಇವೆ. ಮುಸ್ಲಿಂ ತುಷ್ಟೀಕರಣದ ನೀತಿಗಳಿಂದ Hindu ಭಾವನೆಗಳಿಗೆ ಧಕ್ಕೆ ತಡ್ತಾ ಇದೆ ಅನ್ನೋ ಟೀಕೆ ಕೂಡ ಜಾಸ್ತಿ ಕೇಳಿ ಬರ್ತಾ ಇದೆ. ಪರಿಸ್ಥಿತಿ ಹೀಗಿರುವಾಗ ಕಳೆದ ಕೆಲವು ತಿಂಗಳುಗಳಿಂದ ರಾಜ್ಯದಲ್ಲಿ ಆಗ್ತಾ ಇರುವಂತಹ ಕೆಲವು ಘಟನೆಗಳು ಕಾಂಗ್ರೆಸ್ಗೆ ಒಂದು ರೀತಿ ಧರ್ಮ ಸಂಕಟಕ್ಕೆ ಕಾರಣ ಆಗ್ತಾ ಇದೆ. ಸರ್ಕಾರಕ್ಕೆ Hindu ವಿರೋಧಿ ಪಟ್ಟ ಕಟ್ಟೋ ಹಾಗೆ ಮಾಡಿದೆ. ಕೆಲವು ಪ್ರಕರಣಗಳನ್ನ ನಿಭಾಯಿಸುವ ವೇಳೆ ಸರ್ಕಾರ ಎಡವುತ್ತಾ ಇರೋದು ಕೂಡ ಅತಿಯಾದ ಓಲೈಕೆ ಅನ್ನೋ ರೀತಿಯಲ್ಲೇ ಕಾಣಿಸ್ಕೊಳ್ತಾ ಇದೆ. ಸೂಕ್ಷ್ಮ ಘಟನೆಗಳ ಬಗ್ಗೆ ಎಚ್ಚರಿಕೆ ವಹಿಸಬೇಕಾದಂಥ ವೇಳೆನೇ ಸರ್ಕಾರ ಸಾಕಷ್ಟು ಎಡವಟ್ಟುಗಳನ್ನು ಮಾಡ್ಕೊಳ್ತಾ ಇದೆ. ಈ ಮೂಲಕ Hindu ಭಾವನೆಗಳಿಗೆ ಧಕ್ಕೆಯನ್ನು ತರುವಂತ ಕೆಲಸವನ್ನ ಮಾಡ್ತಾ ಇದೆ ಅನ್ನೋ ಆರೋಪ ಹೆಚ್ಚಾಗಿ ಕೇಳಿಬರ್ತಾ ಇದೆ. ಜೊತೆಗೆ Hindu ಧಾರ್ಮಿಕ ನಂಬಿಕೆಗಳಿಗೆ ಸ್ಪಂದಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಿಲ್ವಾ ಅನ್ನೋ ಅನುಮಾನಗಳು ಕೂಡ ಮೂಡೋ ಹಾಗೆ ಮಾಡ್ತಾ ಇದೆ. ಇಂತಹ ಘಟನೆಗಳ ಬಗ್ಗೆ ಎಚ್ಚರಿಕೆ ವಹಿಸಬೇಕಾದ ವೇಳೆನೆ ಸರ್ಕಾರ ಈ ರೀತಿ ಎಡವಟ್ಟು ಮಾಡ್ಕೊಳ್ತಾ ಇದೆ ಅಂತಂದ್ರೆ ಸರ್ಕಾರದ ಕ್ರಮದಿಂದ ಜನರಲ್ಲಿ ಅಸಮಾಧಾನ ಕೂಡ ಸಹಜವಾಗಿ ಜಾಸ್ತಿ ಆಗುತ್ತೆ. ಈಗ ತಾಜಾ ಉದಾಹರಣೆ ಅಂತಂದ್ರೆ Maddur ನಲ್ಲಿ ನಡೆದಂತಹ ಗಣೇಶ ಮೆರವಣಿಗೆ ಗಲಾಟೆ ಇದಕ್ಕೆ ಇನ್ನಷ್ಟು ಅಂದ್ರೆ ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಹಾಗೆ ಮಾಡಿದೆ. ಸೊ ಇಂತಹ ಘಟನೆಗಳ ಬಗ್ಗೆ ಎಚ್ಚರಿಕೆ ವಹಿಸಬೇಕಾದ ವೇಳೆ ಸರ್ಕಾರ ಎಡವಟ್ಟು ಮಾಡ್ಕೊಳ್ತಾ ಇದೆ. ಇನ್ನು ಗಣೇಶ ಹಬ್ಬದ ಆಚರಣೆಗೆ ಷರತ್ತು ಹೇರಿದ್ದಾಗಿರಬಹುದು, ಡಿಜೆಗಳಿಗೆ ನಿರ್ಬಂಧ ಹೇರಿದ್ದೇ ಹಿಂದೂಗಳ ಅಸಮಾಧಾನಕ್ಕೆ ಕಾರಣ ಆಗಿತ್ತು. ಅದರಲ್ಲಿ ಸಾಕಷ್ಟು ಇದು ಮಾತ್ರ ಅಲ್ಲ, ಇತ್ತೀಚಿನ ದಿನಗಳಲ್ಲಿ ಸರ್ಕಾರ ಇಂಥ ಒಂದು ನಿರ್ಧಾರಗಳಿಂದ, ಎಡವಟ್ಟುಗಳಿಂದ ಯಾವ್ಯಾವ ರೀತಿಯಾಗಿ Hindu ವಿರೋಧಿ ಭಾವನೆಯನ್ನ ಮೂಡಿಸ್ತಾ ಇದೆ, ಸರ್ಕಾರದ ಮೇಲೆ ಅಭಿಪ್ರಾಯವನ್ನ ಮೂಡಿಸ್ತಾ ಇದೆ ಅಂದ್ರೆ ಒಂದಷ್ಟು ಪ್ರಕರಣಗಳನ್ನ ಇಲ್ಲಿ ನಾವು ಉಲ್ಲೇಖ ಮಾಡಬಹುದು. ಉದಯಗಿರಿ ಪ್ರದೇಶದಲ್ಲಿ ಪೊಲೀಸರು ಆರೋಪಿಯನ್ನ ಅರೆಸ್ಟ್ ಮಾಡಿದ ವೇಳೆ ಮುಸ್ಲಿಂ ಸಮುದಾಯದ ಕಿಡಿಗೇಡಿಗಳು ಪೊಲೀಸರ ಮೇಲೇನೆ ಕಲ್ಲು ತೂರಾಟವನ್ನ ಮಾಡಿದ್ರು. ಅನೇಕ ಪೊಲೀಸರಿಗೆ ಗಾಯಗಳಾದವು. ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿರೋದ್ರಿಂದಾನೇ ಇಂತಹ ಗಲಭೆಗಳಿಗೆ ಧೈರ್ಯ ಬರ್ತಾ ಇದೆ ಅನ್ನೋ ಟೀಕೆ ವ್ಯಕ್ತವಾಯಿತು. ಇನ್ನೊಂದು ನಾಗಮಂಗಲ ಕೋಮು ಗಲಭೆ. ನಾಗಮಂಗಲದಲ್ಲಿ ಗಣೇಶ ವಿಸರ್ಜನೆಯ ಸಂದರ್ಭದಲ್ಲಿ ಮುಸ್ಲಿಂ ಸಮುದಾಯದವರು ಕಲ್ಲು ತೂರಾಟವನ್ನ ನಡೆಸಿದ್ದ ಪರಿಣಾಮ ಶಾಂತಿಯುತ ಮಂಡ್ಯ ಜಿಲ್ಲೆಯಲ್ಲಿ ಕೋಮು ಗಲಭೆ ಉಂಟಾಯಿತು. ಈ ಗಲಭೆ ನಡುವೆ ಗಣೇಶ ಪ್ರತಿಷ್ಠಾಪಕರ ಮೇಲೇನೆ ಕೇಸ್ ದಾಖಲಿಸಿದ್ದು Hindu ಭಾವನೆಗಳಿಗೆ ದೊಡ್ಡ ಧಕ್ಕೆಯನ್ನ ತಡೆತು. ಇನ್ನು ಮದ್ದೂರು ಗಣೇಶ ಮೆರವಣಿಗೆ ಯಾವ ರೀತಿ ಗಲಾಟೆ ಆಯಿತು ನೀವು ಕೂಡ ನೋಡಿದೀರಾ. ಗಣೇಶ ಮೆರವಣಿಗೆ ಸಂದರ್ಭದಲ್ಲಿ ಮಸೀದಿಯ ಕಡೆಯಿಂದ ಕಲ್ಲು ತೂರಾಟ ನಡೀತು. ಪೊಲೀಸರು ಆರೋಪಿಯನ್ನ ಅರೆಸ್ಟ್ ಮಾಡಿ ಪರಿಸ್ಥಿತಿಯನ್ನ ನಿಯಂತ್ರಣ ಮಾಡೋದಕ್ಕೆ ಟ್ರೈ ಮಾಡಿದ್ರು ಪ್ರತಿಭಟನೆಯ ವೇಳೆ ಪೊಲೀಸರು ಲಾಠಿ ಚಾರ್ಜ್ ಅನ್ನ ನಡೆಸಿದ್ರು. ಇದು ದೊಡ್ಡ ಚರ್ಚೆಗೆ ಕಾರಣ ಆಯಿತು. ಈ ಕಾರಣವನ್ನ ಇಟ್ಕೊಂಡು JDS, BJP ಸರ್ಕಾರದ ಮೇಲೆ ಮುಗಿ ಬೀಳ್ತಾ ಇವೆ. ನಿಮಗೆ ಗೊತ್ತೇ ಇದೆ, ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತು ಹಾಕಿದ್ದಾರೆ ಅನ್ನೋ ಸುದ್ದಿಗೆ ತಕ್ಷಣ ರಿಯಾಕ್ಟ್ ಮಾಡಿದ ಸರ್ಕಾರ SIT ರಚನೆ ಮಾಡುತ್ತೆ, ಉತ್ಖನನ ಪ್ರಕ್ರಿಯೆಯನ್ನ ಕೂಡ ಶುರು ಮಾಡುತ್ತೆ. ಪೂರ್ವಾಪರ ಪರಿಶೀಲನೆ ಮಾಡದೆ ಕೈಗೊಂಡ ಕ್ರಮ Hindu ಧಾರ್ಮಿಕ ಕೇಂದ್ರಗಳ ಬಗ್ಗೆ ಸರ್ಕಾರಕ್ಕೆ ಗೌರವ ಇಲ್ಲ ಅನ್ನೋ ಅಭಿಪ್ರಾಯವನ್ನ ಮೂಡಿಸೋದಕ್ಕೆ ಸರ್ಕಾರವೇ ದಾರಿ ಮಾಡಿಕೊಡುತ್ತೆ. ಆರೋಪಿ ಚಿನ್ನಯ್ಯ ಪೂರ್ವಾಪರ ಪರಿಶೀಲನೆ ಮಾಡೋದಕ್ಕೂ ಮುಂಚೆನೆ SIT ರಚಿಸಿದ್ದಂತ ಸರ್ಕಾರ. ಹೌದು, ಏಕಾಏಕಿ SITಯನ್ನ ಮಾಡಿ ಉತ್ಖನನ ಮಾಡಿದ್ದು ಕೂಡ Hindu ಧಾರ್ಮಿಕ ಕೇಂದ್ರಗಳ ಮೇಲೆ ಸರ್ಕಾರಕ್ಕೆ ಆಸಕ್ತಿ ಇಲ್ಲ, ನಂಬಿಕೆ ಇಲ್ಲ, ಗೌರವ ಇಲ್ಲ ಅನ್ನೋ ಚರ್ಚೆ ಹುಟ್ಟುಹಾಕೋದಕ್ಕೆ ಕಾರಣ ಆಯಿತು. ಇನ್ನು ಗಣೇಶ ಹಬ್ಬಕ್ಕೆ ನಿರ್ಬಂಧ ಹೇರಿದ್ದು ಕೂಡ ಒಂದು. Ganeshotsava ಆಚರಣೆಗೆ ಅನೇಕ ನಿರ್ಬಂಧ ಹಾಕಿದ್ದು Hindu ವಿರೋಧಿ ನಿಲುವು ಅನ್ನೋ ಟೀಕೆ ವ್ಯಕ್ತವಾಗೋದಕ್ಕೆ ಶುರುವಾಯಿತು. ಡಿಜೆಗಳಿಗೆ ನಿರ್ಬಂಧ ಹಾಕಿದ್ದು ಕೂಡ ಅಷ್ಟೇನೆ, ಹಿಂದೂಗಳ ಆಚರಣೆಗೆ ಸರ್ಕಾರ ಉದ್ದೇಶಪೂರ್ವಕವಾಗಿ ಮಾಡಿದೆ ಅನ್ನೋ ಭಾವನೆಯನ್ನ ಮೂಡೋ ಹಾಗೆ ಮಾಡ್ತು. Ganeshotsava ಅನ್ನೋದು ನಿನ್ನೆ ಮೊನ್ನೆ ಶುರುವಾದಂಥ ಆಚರಣೆ ಅಲ್ಲ. ಸ್ವಾತಂತ್ರ್ಯ ಹೋರಾಟದ ಕಾಲದಿಂದಾನೂ ಈ ಗಣೇಶೋತ್ಸವವನ್ನ ಎಷ್ಟು ಅದ್ಧೂರಿಯಾಗಿ ಸಂಭ್ರಮದಿಂದ ಎಲ್ಲರೂ ಆಚರಣೆ ಮಾಡ್ತಾರೆ. ಹೀಗಿರುವಾಗ ಇಂತಹ ಆಚರಣೆಗೆ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಒಂದಷ್ಟು ರೂಲ್ಸ್ ಹಾಕೋದು, ಒಂದಷ್ಟು ನಿಷೇಧಗಳನ್ನ ಹೇರೋದು, ಇದೆಲ್ಲವೂ ಧಾರ್ಮಿಕ ಭಾವನೆಗಳಿಗೆ ಸರ್ಕಾರ ಬೆಲೆ ಕೊಡ್ತಾ ಇಲ್ಲ, ಅವಮಾನ ಮಾಡ್ತಾ ಇದೆ ಅನ್ನುವಂಥ ಅಭಿಪ್ರಾಯ ವ್ಯಕ್ತವಾಗೋದಕ್ಕೆ ಶುರುವಾಯಿತು. ಹೀಗೆ ಮೇಲಿಂದ ಮೇಲೆ ಈ ತರ ಅನೇಕ ಪ್ರಕರಣಗಳಲ್ಲಿ ಸರ್ಕಾರ ತೆಗೆದುಕೊಂಡ ನಿಲುವು, ನಿರ್ಧಾರ ಅಥವಾ ಒಂದಷ್ಟು ಆದೇಶಗಳಿರ್ಬೋದು, ಇವೆಲ್ಲವೂ ರಾಜ್ಯದಲ್ಲಿರುವಂಥ ಹಿಂದೂಗಳಿಗೆ ಸರ್ಕಾರವನ್ನ ಪ್ರಶ್ನೆ ಮಾಡೋ ರೀತಿಯಲ್ಲಿ ಮಾಡಿದೆ. ಸರ್ಕಾರದ ಈ ವರ್ತನೆ ಗಣೇಶೋತ್ಸವದ ಮೆರವಣಿಗೆ ವೇಳೆ ಆಕ್ರೋಶಕ್ಕೂ ಕೂಡ ಕಾರಣ ಆಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಚಾಮುಂಡಿ ಬೆಟ್ಟ ವಿವಾದ ಗೊತ್ತೇ ಇದೆ, ಹಿಂದೂಗಳ ಆಸ್ತಿ ಅಲ್ಲ ಅಂತ DK Shivakumar ಹೇಳ್ಬಿಟ್ಟಿದ್ರು. ಚಾಮುಂಡೇಶ್ವರಿ ಬೆಟ್ಟ ಹಿಂದೂಗಳ ಆಸ್ತಿ ಅಲ್ಲ ಅಂತ DK Shivakumar ಹೇಳಿದ್ದಕ್ಕೆ ಸಹಜವಾಗೇನೆ ಹಿಂದೂಗಳ ಕೆಂಗಣ್ಣಿಗೆ ಗುರಿಯಾಗಬೇಕಾಯ್ತು. ಇನ್ನು ರಾಜ ಮನೆತನದವರು ಕೂಡ DKಶಿ ಹೇಳಿಕೆಯನ್ನ ಖಂಡಿಸಿದ್ರು. ಹಿಂದೂಗಳ ಆಸ್ತಿಯಾಗಿರೋದಕ್ಕೇನೆ ಮುಜರಾಯಿ ಇಲಾಖೆ ವ್ಯಾಪ್ತಿಗೆ ಸೇರಿದೆ ಅನ್ನೋ ಟೀಕೆ ವ್ಯಕ್ತವಾಯಿತು. ಇನ್ನು ದಸರಾ ಉದ್ಘಾಟನೆ ವಿವಾದ ಇದಿನ್ನೂ ಕೂಡ ನಡೀತಾನೆ ಇದೆ. ಒಂದಷ್ಟು ಅಸಮಾಧಾನಗಳು, ಆಕ್ರೋಶಗಳು ವ್ಯಕ್ತವಾಗ್ತಾನೆ ಇದೆ. ದಸರಾ ಉದ್ಘಾಟನೆಗೆ ಭಾನು ಮುಷ್ತಾಕ್ ಅವರನ್ನ ಆಹ್ವಾನಿಸಿದ್ದೇ ಇಲ್ಲಿ ಸರ್ಕಾರ ದಸರಾ ಟೈಮ್ನಲ್ಲಿ ಶುರು ಮಾಡಿದಂತ ಒಂದು ವಿವಾದ. ದಸರಾ ನಾಡ ಹಬ್ಬ ಆದ್ರೂ ಧಾರ್ಮಿಕ ಆಚರಣೆಗಳನ್ನ ಒಳಗೊಂಡಿದೆ. ಹೀಗಾಗಿ ಮುಸ್ಲಿಂ ಸಮುದಾಯದ, ಅದರಲ್ಲೂ ಭುವನೇಶ್ವರಿಯನ್ನ ದೇವಿಯಾಗಿ ಭಾನು ಮುಷ್ತಾಕ್ ಅವರು ಒಪ್ಪಿರಲಿಲ್ಲ. ಇಂಥವರನ್ನ ದಸರಾ ಉದ್ಘಾಟನೆಗೆ ಆಹ್ವಾನ ಮಾಡಿದ್ದು Hindu ಧಾರ್ಮಿಕ ಭಾವನೆ ಕೆರಳಿಸೋದಕ್ಕೆ ಕಾರಣ ಆಗಿದೆ ಅನ್ನೋ ಆರೋಪ ಕೂಡ ಕೇಳಿಬಂತು. ಸಾಕಷ್ಟು BJP ನಾಯಕರು ಕೂಡ ಇದ್ರ ಬಗ್ಗೆ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ವಾಪಸ್ ಪಡಿಲೇಬೇಕು ನಿಮ್ಮ ಆದೇಶವನ್ನ ಅಂತ ಈಗಲೂ ಕೂಡ ಒತ್ತಾಯ ಮಾಡ್ತಾ ಇದ್ದಾರೆ. ಇನ್ನು ಮುಸ್ಲಿಂ ಮೀಸಲಾತಿ ಕಾಯ್ದೆ ವಿಚಾರ. ಮುಸ್ಲಿಮರಿಗೆ ಸರ್ಕಾರಿ ಗುತ್ತಿಗೆಯಲ್ಲಿ 4% ಮೀಸಲಾತಿ ಕೊಡೋದಕ್ಕೆ ಮುಂದಾಗಿದ್ದ ಸರ್ಕಾರ ಇದಕ್ಕಾಗಿ ಹೊಸ ಕಾಯ್ದೆಯನ್ನ ತಂದು ವಿವಾದವನ್ನ ಮೈ ಮೇಲೆ ಎಳೆದುಕೊಳ್ತು.
ಕಾಂಗ್ರೆಸ್ ಸರ್ಕಾರ ಬಂದಾಗ್ಲೆಲ್ಲ ಮುಸ್ಲಿಂ ಓಲೈಕೆ ಮಾಡುತ್ತೆ ಅನ್ನೋ ಭಾವನೆ ಮೂಡೋದಕ್ಕೆ ಈ ಒಂದು ಅಂಶ ಕೂಡ ಆ್ಯಡ್ ಆಯ್ತಾ ಹೋಯ್ತು. ಕೊನೆಗೆ ರಾಜ್ಯಪಾಲರ ಮೂಲಕ ಮುಸ್ಲಿಂ ಮೀಸಲಾತಿ ಕಾಯ್ದೆಗೆ ಬ್ರೇಕ್ ಬೀಳೋ ಹಾಗಾಯ್ತು. ಹೀಗೆ ಇಷ್ಟೊಂದು ಪ್ರಕರಣಗಳಲ್ಲಿ ಸರ್ಕಾರ ನಡೆದುಕೊಂಡ ರೀತಿ ನಿಜಕ್ಕೂ ಪ್ರಶ್ನೆ ಮಾಡಬೇಕು ಅನ್ನೋ ರೀತಿಯಲ್ಲೇ ಇದೆ. ಆದರೂ ಕೂಡ ತನ್ನ ಡ್ಯಾಮೇಜ್ ಕಂಟ್ರೋಲ್ ಮಾಡೋದಕ್ಕೂ ಸಾಕಷ್ಟು ಪ್ರಯತ್ನ ಪಟ್ಟಿದ್ದನ್ನ ನಾವಿಲ್ಲಿ ಗಮನಿಸಬೇಕು. Maddur ಇನ ಘಟನೆ ಹೀಗೆ ಬೇರೆ ಜಿಲ್ಲೆಗಳಿಗೆ ವ್ಯಾಪಿಸೋಕು ಮುನ್ನ ಸರ್ಕಾರ ತುರ್ತು ಕ್ರಮವನ್ನು ಕೈಗೊಂಡಿದೆ. ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಮಸೀದಿಯೊಳಗಿಂದಾನೇ ಆರೋಪಿಗಳನ್ನ ಬಂಧಿಸಿದೀವಿ ಅಂತ ಹೇಳಿ ಹಿಂದೂಗಳ ಆಕ್ರೋಶವನ್ನ ಶಮನಗೊಳಿಸೋದಕ್ಕೆ ಪ್ರಯತ್ನ ಪಟ್ಟರು. ಇಷ್ಟಾದ್ರೂ ಸಾಲು ಸಾಲು ಪ್ರಕರಣಗಳಿಂದ ಜನರ ನಡುವೆ ಕಾಂಗ್ರೆಸ್ ಸರ್ಕಾರ Hindu ವಿರೋಧಿ ಸರ್ಕಾರ ಅನ್ನೋ ಅಭಿಪ್ರಾಯ ಗಟ್ಟಿಯಾಗ್ತಾ ಬರ್ತಾ ಇದೆ. ಸಾಲು ಸಾಲು ಪ್ರಕರಣಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಹೀಗೆ ಎಡವಟ್ಟು ಮಾಡ್ಕೊಳ್ತಾ ಇದೆಯಾ ಅಥವಾ ಮತ ಬ್ಯಾಂಕ್ನ ಬೆನ್ನು ಬಿದ್ದು ಉದ್ದೇಶಪೂರ್ವಕವಾಗೇನೆ ಹೀಗೆ ಮಾಡ್ತಾ ಇದೆಯಾ ಅನ್ನೋ ಡೌಟ್ ಕೂಡ ಇಲ್ಲಿ ಕ್ರಿಯೇಟ್ ಆಗುತ್ತೆ. ಅಥವಾ ವೋಟ್ ಬ್ಯಾಂಕ್ಗೋಸ್ಕರ ತಪ್ಪನ್ನ ತಪ್ಪು ಅನ್ನೋ ಛಾತಿಯನ್ನೇ ಸರ್ಕಾರ ಕಳೆದುಕೊಂಡಿದ್ಯಾ ಅನ್ನೋ ಅನುಮಾನ ಕೂಡ ಇಲ್ಲಿ ಮೂಡುತ್ತೆ. ವಿರೋಧ ಪಕ್ಷಗಳು Hindu ವಿರೋಧಿ ಸರ್ಕಾರ ಅಂತ ಹಣೆಪಟ್ಟಿ ಕಟ್ಟೋದಕ್ಕೆ ಈ ಎಲ್ಲಾ ಬೆಳವಣಿಗೆಗಳು ಕೂಡ ಒಂದು ವೇದಿಕೆ ಕಲ್ಪಿಸ್ಕೊಡ್ತಾ ಇದೆ. ಒಟ್ನಲ್ಲಿ ಧರ್ಮ ಸಂಬಂಧಿ ವಿವಾದಗಳು ಕಾಂಗ್ರೆಸ್ ಸರ್ಕಾರಕ್ಕೆ ದೊಡ್ಡ ತಲೆನೋವಾಗಿ ಪರಿಣಮಿಸ್ತಾ ಇದೆ. ಮುಂಬರೋ ದಿನಗಳಲ್ಲಿ ಇದು ರಾಜ್ಯದ ರಾಜಕೀಯಕ್ಕೆ ಮಹತ್ವದ ಪ್ರಭಾವ ಬೀರೋ ಸಾಧ್ಯತೆ ಕೂಡ ಇದೆ. ಇದನ್ನ ಕಾಂಗ್ರೆಸ್ ಮುಂದಿನ ದಿನಗಳಲ್ಲಿ ಎದುರಿಸಲೇಬೇಕಾಗತ್ತೆ.